ಬೆಂಗಳೂರಲ್ಲಿ ಮುಸ್ಲಿಂ ಸಮ್ಮೇಳನಕ್ಕೆ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಹೇಳಿಕೆಗೆ ಸಚಿವ ಪರಮೇಶ್ವರ್ ಕೌಂಟರ್ ಕೊಟ್ಟಿದ್ದಾರೆ. ವಿದೇಶಿಗರು ಬಂದು ಧಾರ್ಮಿಕ ಪ್ರಚಾರ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮುಸ್ಲಿಂ ಸಮ್ಮೇಳನಕ್ಕೆ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಹೇಳಿಕೆಗೆ ಸಚಿವ ಪರಮೇಶ್ವರ್ ಕೌಂಟರ್ ಕೊಟ್ಟಿದ್ದಾರೆ. ವಿದೇಶಿಗರು ಬಂದು ಧಾರ್ಮಿಕ ಪ್ರಚಾರ ಮಾಡೋದಕ್ಕೆ ಬಿಡೋದಿಲ್ಲ. ಪೊಲೀಸ್ ಇಲಾಖೆಯಿಂದ ಆಯೋಜಕರ ಗಮನಕ್ಕೆ ತಂದಿದ್ದೇವೆ. ಧಾರ್ಮಿಕ ಪ್ರಚಾರ ಮಾಡೋದಕ್ಕೆ ಅವಕಾಶ ಇಲ್ಲ, ನಿಯಂತ್ರಣ ಮಾಡಬೇಕು ಅಂತ ಆಯೋಜಕರಿಗೆ ಸೂಚಿಸಿದ್ದೇವೆ. ವಿಪಕ್ಷಗಳಿಗೆ ಇರುವ ಜವಾಬ್ದಾರಿ ನಮಗೂ ಇದೆ. ಕಾನೂನು ಉಲ್ಲಂಘನೆ ಮಾಡಿದ್ರೆ ನಿಗಾ ಇಡ್ತೇವೆ ಅಂತ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ.
ನಾವೀಗಾಗಲೇ ಪೊಲೀಸ್ ಇಲಾಖೆ ವತಿಯಿಂದ ಯಾರು ಆರ್ಗನೈಸರ್ಸ್ ಇದ್ದಾರೆ, ಈ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋರು ಯಾರಿದ್ದಾರೆ ಅವರಿಗೆ ಗಮನಕ್ಕೆ ತಂದಿದ್ದೇವೆ. ಫಾರಿನರ್ಸು ಬಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರಚಾರ ಮಾಡೋದಕ್ಕಾಗಲಿ ಅಥವಾ ಭಾಗವಹಿಸೋದಕ್ಕಾಗಲಿ ನಮ್ಮ ದೇಶದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಆದ್ದರಿಂದ ನೀವು ರಿಸ್ಟ್ರೈಂಟ್ ಮಾಡ್ಕೊಳ್ಳಿ ಅಂತ ಇದನ್ನು ನಾವು ಈಗಾಗಲೇ ಗಮನಕ್ಕೆ ತಂದಿದ್ದೇವೆ.
ಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದಾರೆ, ಹಾಗಾಗಿ ಅದು ವೇದಿಕೆ ಕೂಡ ಅಲ್ಲಿ ಸರ್ಕಾರಕ್ಕೂ ಕೂಡ ಮುಂದೆ
ಅವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಸರ್
ಅಲ್ಲ, ಇನ್ನೂ ಫೈನಲ್ ಮಾಡ್ಕೋಬೇಕಲ್ಲ,
ಸಮಸ್ಯೆಗಳಾಗ್ಬಾರ್ದು ಅಂತ. ಹಾ.
ಸರ್, ಇದು ಏನಂದ್ರೆ ಈ ಅವರು ಬಂದು ಭಾಷಣ ಮಾಡಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದು ನಿಯಮ ಸರ್. ಆ ನಿಯಮ ಉಲ್ಲಂಘನೆ ಮಾಡಿ ಅವ್ರಿಗೆ ಅವಕಾಶಗಳನ್ನು ಕೊಟ್ಟಿದ್ದಾರೆ ಅನ್ನೋ ಚರ್ಚೆ ಇರುವಂತದ್ದು. ಈಗ ಆ ಆರ್ಗನೈಸರ್ ಆರ್ಗನೈಸರ್ಗಳು
ಯಾರು ಕೊಟ್ಟಿದ್ದಾರೆ? ಆರ್ಗನೈಸರ್ಸ್ ಕರೆದಿರ್ಬೋದು ಅವ್ರನ್ನ, ಆರ್ಗನೈಸರ್ಸ್ ಕರೆದಿರ್ತಾರೆ. ಆರ್ಗನೈಸರ್ಸಿಗೆ ನಾವು ಹೇಳಿದ್ದೀವಲ್ಲ, ನೀವು ಕರಿಬೇಡಪ್ಪ, ಕರಿಬೇಡಿ ನೀವು, ಅದು ಉಲ್ಲಂಘನೆ ಆಗುತ್ತೆ ಅಂತೇಳಿ ಅವ್ರಿಗೆ ತಿಳಿಸಿದ್ದೀವಿ.
ಮಾಡಬೇಡಿ ಭಾಷಣ.
ಹಾಗಾದ್ರೆ ಅವ್ರು ಭಾಗವಹಿಸುವಾಗೇ ಇಲ್ಲ ಕಾರ್ಯಕ್ರಮದಲ್ಲಿ ಸರ್. ಹಾಗಾದ್ರೆ
ಅಲ್ಲ, ಅದನ್ನು ನಾವು ಹೇಳಿದ್ದೀವಿ. ಈಗ ಎಫ್ ಆರ್ ಆರ್ ಅಂತ ನಮ್ಮಲ್ಲಿದೆ, ಅವರು ನಿಯಮ ಅವರು ಮಾನಿಟರ್ ಮಾಡ್ತಾರೆ, ಅದನ್ನು ನಾವು ಅವ್ರಿಗೆ ತಿಳಿಸಿದ್ದೇವೆ.
ಹೌದು, ಗೊತ್ತು.
ಅಲ್ಲ ಸರ್, ಅಲ್ಲಿ ಅಲ್ಲಿ ಎಕ್ಸಾಂಪಲ್ ಈಗ ಏನೋ ಅವ್ರಿಗೆ ಪರ್ಮಿಷನ್ ಎಲ್ಲ ತಗೊಂಡು ಇಲ್ದಿದ್ರು ಬರ್ತಿದ್ದಾರೆ ಅಂತ ವಿಷಯ ಬರ್ತದೆ. ಒಂದ್ ಕೇಳಿ ಅಲ್ಲಿ ಏನಾದ್ರು ಮಾತನಾಡಿದ್ರೆ ಸರ್ಕಾರ ಏನಾದ್ರು ನಿಗಾ ಇಡುತ್ತಾ ಅವ್ರ ಮೇಲೆ?
ಆಮೇಲೆ ಅದನ್ನು ಯೋಚನೆ ಮಾಡೋಣ. ಈಗ ನಾವು ಹೇಳಿದ್ದೀವಲ್ಲ, ನಾವು ಹೇಳಿದ್ದನ್ನು ಅವ್ರು ಕೇಳಿದ್ರೆ ಆಯ್ತಲ್ಲ.
ಏನಂದ್ರೆ.
ನಾವೀಗಾಗಲೇ ಪೊಲೀಸ್ ಇಲಾಖೆ ವತಿಯಿಂದ ಯಾರು ಆರ್ಗನೈಸರ್ಸ್ ಇದ್ದಾರೆ, ಈ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋರು ಯಾರಿದ್ದಾರೆ ಅವರಿಗೆ ಗಮನಕ್ಕೆ ತಂದಿದ್ದೇವೆ. ಫಾರಿನರ್ಸು ಬಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರಚಾರ ಮಾಡೋದಕ್ಕಾಗಲಿ ಅಥವಾ ಭಾಗವಹಿಸೋದಕ್ಕಾಗಲಿ ನಮ್ಮ ದೇಶದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಆದ್ದರಿಂದ ನೀವು ರಿಸ್ಟ್ರೈಂಟ್ ಮಾಡ್ಕೊಳ್ಳಿ ಅಂತ ಇದನ್ನು ನಾವು ಈಗಾಗಲೇ ಗಮನಕ್ಕೆ ತಂದಿದ್ದೇವೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಸರ್ ಅವರು.
ಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಅದು ವೇದಿಕೆ ಕೂಡ ಅಲ್ಲಿ ಸರ್ಕಾರಕ್ಕೂ ಕೂಡ ಮುಂದೆ ಸಮಸ್ಯೆಗಳಾಗ್ತದೆ.
ಅಲ್ಲ, ಇನ್ನು ಫೈನಲ್.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಮುಸ್ಲಿಂ ಸಮ್ಮೇಳನಕ್ಕೆ ಒಂದ್ ಕಡೆ ಅನುಮತಿ ಇದೆ ಸರಿ, ಬಟ್ ಆದ್ರೆ ಅಂತಾರಾಷ್ಟ್ರೀಯದಿಂದ ಬಂದ್ಬಿಟ್ಟು ಈ ಗುರುಗಳು ಬಂದ್ಬಿಟ್ಟು ಇಲ್ಲಿ ಭಾಷಣ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಕಡಿವಾಣ ಹಾಕುವಂತಹ ಕೆಲಸಕ್ಕೆ ಮುಂದಾಗಿದ್ಯಾ ಸರ್ಕಾರ, ಹೇಗೆ ಅಂತ ಹೇಳಿ?
ಖಂಡಿತವಾಗ್ಲೂ ರಮ್ಯಾ, ಈಗಾಗ್ಲೇ ಈ ಒಂದು ವಿಚಾರ ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸ ಆಗ್ತಿದೆ. ಯಾಕಂತಂದ್ರೆ ಈಗಾಗ್ಲೇ ಬೇರೆ ಬೇರೆ ದೇಶಗಳಿಂದ ಬರುವಂತಹ ಮೌಲ್ವಿಗಳೇನಿದ್ದಾರೆ ಅವ್ರು ಬಂದು ಇಲ್ಲಿ ಏನು ಧರ್ಮಕ್ಕೆ ಸಂಬಂಧಪಟ್ಟಂತಹ ಒಂದ್ ರೀತಿ ಭಾಷಣ ಮಾಡ್ತಾರೆ ಅನ್ನೋ ಒಂದು ವಿಚಾರಗಳು ಕೂಡ ಹರಿದಾಡ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಇಲ್ಲಿ ಏನು ಆ ಸಚಿವ ಆಗಿರುವಂತಹ Zameer Ahmed ಏನಿದ್ದಾರೆ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ಆಗ್ತಾ ಇದೆ, ಅಂದ್ರೆ ಈ ಒಂದು ಕಾರ್ಯಕ್ರಮ ಆಗ್ತಾ ಇರುವಂತದ್ದು ಅಂತ ಹೇಳಿ ಗೊತ್ತಾಗಿರುವಂತದ್ದು. ಹಾಗಾಗಿ ಆ ಒಂದು ವಿಚಾರಕ್ಕೂ ಕೂಡ ಸಾಕಷ್ಟು ಒಂದ್ ರೀತಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಯಾಕಂತಂದ್ರೆ ಸ್ವತಃ ಸರ್ಕಾರದನ್ನ ಆ ಸರ್ಕಾರದಲ್ಲಿರುವಂತಹ ಸಚಿವರೇ ಈ ರೀತಿಯಾಗಿ ಮಾಡಿದ್ರೆ ಹೇಗೆ ಅನ್ನೋ ಒಂದು ವಿಚಾರ ಕೂಡ ಈಗಾಗಲೇ ಪ್ರಸ್ತಾಪ ಆಗ್ತಿರುವಂತದ್ದು. ಈ ವಿಚಾರವಾಗಿ ಈಗಾಗಲೇ ಆ ಏನು ಹಿಂದೂಪರ ಹೋರಾಟಗಾರರಾಗಿರುವಂತಹ ತೇಜಸ್ ಗೌಡ ಏನಿದ್ದಾರೆ ಅವರು ಕೂಡ ಈಗಾಗಲೇ ದೂರನ್ನು ಕೂಡ ಕೊಟ್ಟಿದ್ದಾರೆ, ಪೊಲೀಸ್ ಕಮಿಷನರ್ಗೂ ಕೂಡ ದೂರು ಕೊಟ್ಟಿದ್ದಾರೆ, ಇದರ ಜೊತೆಗೆ ಬೇರೆ ಬೇರೆ ಇಲಾಖೆಗಳಿಗೂ ಕೂಡ ಈಗಾಗಲೇ ದೂರನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಬರುವಂತದ್ದು ವೀಸಾ ಅಡಿಯಲ್ಲಿ ಅದಕ್ಕೆ ಆದಂತ ಒಂದು ಸಪರೇಟ್ ವೀಸಾ ಇರುತ್ತೆ. ಆದ್ರೆ ಅವರು ಬಂದ್ರೆ ಈಗ ಒಂದು ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ ಒಂದು ಟೂರಿಸಂ ವೀಸಾದಲ್ಲಿ ಬಂದ್ರೆ ಅವರು ಕೇವಲ ದೇಶವನ್ನ ಸುತ್ಕೊಂಡು ಅಥವಾ ಯಾವ್ದೋ ಸಭೆ ಸಮಾರಂಭಗಳನ್ನ ಏನು ಅಟೆಂಡ್ ಮಾಡಿ ಹೋಗ್ಬೇಕಾಗತ್ತೆ. ಆದ್ರೆ ಇಲ್ಲಿ ಬಂದು ಪ್ರಚೋದನಕಾರಿ ಭಾಷಣ ಮಾಡೋದು, ಒಂದು ಧರ್ಮಕ್ಕೆ ಸೀಮಿತವಾಗಿ ಭಾಷಣ ಮಾಡೋದು, ಅದೆಲ್ಲವೂ ಕೂಡ ಏನು ನಮ್ಮ ಕಾನೂನಿನ ವಿರುದ್ಧವಾಗಿರುವಂತದ್ದು. ಸೊ ಹೀಗಾಗಿ ಈ ಒಂದು ವಿಚಾರವಾಗಿ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಈ ವಿಚಾರವಾಗಿ ಈಗಾಗಲೇ ಬಿಜೆಪಿಯ ಕೆಲ ನಾಯಕರು ಕೂಡ ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ಈ ನಿಜಕ್ಕೂ ಕೂಡ ಏನಾದ್ರು ಅವ್ರು ಬಂದು ಮೌಲ್ವಿಗಳು ಭಾಷಣ ಮಾಡಿದ್ದೇ ಆದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಬೇರೆ ರೀತಿಯಾಗಿ ಇದು ಸಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಈಗಾಗಲೇ ಅವರು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಈಗಾಗಲೇ ಏನು ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಕೂಡ ಈಗಾಗಲೇ ಆ ವಿಚಾರಗಳನ್ನು ಕೂಡ ಹೇಳಿರುವಂತದ್ದು. ಆ ರೀತಿಯಾಗಿ ನಾವು ಯಾವುದೇ ರೀತಿಯಾಗಿ ನಾವು ಕೂಡ ಅದನ್ನು ಒಪ್ಪೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಈಗ ಬರುವಂತ ಏನು ಶುಕ್ರವಾರ ಮತ್ತೆ ಶನಿವಾರ ಏನಿದೆ ಹಬ್ಬದ ಪ್ರಯುಕ್ತ, ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ದೊಡ್ಡ ಸಮಾವೇಶ ಕೂಡ ಮಾಡ್ತಾ ಇರುವಂತದ್ದು. ಬೇರೆ ಬೇರೆ ದೇಶಗಳಿಂದ ಎಲ್ಲ ಯಾವ್ಯಾವ ದೇಶ ಅಂತಾನೂ ಕೂಡ ಈಗಾಗ್ಲೇ ಅವರು ಕೂಡ ಮೆನ್ಷನ್ ಮಾಡಿರುವಂತದ್ದು. ಹಾಗಾಗಿ ಅಲ್ಲಿಂದ ಬರುವಂತ ಮೌಲ್ವಿಗಳು ಇಲ್ಲಿ ಬಂದು ಭಾಷಣ ಮಾಡ್ತಾರೆ ಅನ್ನೋದಕ್ಕೆ ಇಷ್ಟೆಲ್ಲ ಒಂದು ರೀತಿಯಾದಂತಹ ಟೀಕೆಗಳು ಮತ್ತೆ ಈಗ ಸಾಕಷ್ಟು ವ್ಯಕ್ತ ಆಗ್ತಿರುವಂತದ್ದು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ನೇನು ಕೇವಲ ಎರಡು ದಿನ ಇದೆ, ಅದಾದ ನಂತರದಲ್ಲಿ ಇದಕ್ಕೆ ಯಾವ ರೀತಿಯಾದಂತ ಕಡಿವಾಣ ಬೀಳುತ್ತಾ ಅಥವಾ ಸರ್ಕಾರ ಇದಕ್ಕೆ ಆದಂತ ಏನೋ ಕ್ರಮ ತಗೊಳುತ್ತಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ರಮ್ಯಾ.
ರೈಟ್, Thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.